ಎಲ್ಲ ಕನ್ನಡದ ಮನಸ್ಸುಗಳಿಗೆ ನಮಸ್ಕಾರ. ಹಾರುವ ಪೆಂಟಗನ್ ಎಂದೇ ಕರೆಯಲ್ಪಡುವ ಈ ವಿಮಾನ ಮೂವತ್ತೈದು ಗಂಟೆಗಳ ಕಾಲ ಆಕಾಶದಲ್ಲಿಯೇ ಹಾರಾಡೋ ತಾಕತ್ ಹೊಂದಿದೆಯಂತೆ. ಡೂಮ್ಸ್ ಡೇ ವಿಮಾನ ಅಂತ ಕರೆಯಲ್ಪಡೋ ಬೋಯಿಂಗ್ ಇ ಫೋರ್ ಬಿ ಇದೀಗ ಅಮೆರಿಕದ ವಾಷಿಂಗ್ಟನ್ ಡಿಸಿ ಸಮೀಪದ ಜಾಯಿಂಟ್ ಬೇಸ್ ಆಂಡ್ರಾಯ್ಡ್ಸ್ನಲ್ಲಿ ಕಾಣಿಸಿಕೊಂಡಿದ್ದು, ಇದು ಮಹಾಯುದ್ಧದ ಮುನ್ಸೂಚನೆಯೇ ಎಂದು ಜಾಗತಿಕ ಮಟ್ಟದಲ್ಲಿ ಭಾರೀ ಚರ್ಚೆಯಾಗ್ತಿದೆ. ಹಾಗಾದ್ರೆ ಡೂಮ್ಸ್ ಡೇ ವಿಮಾನದ ವಿಶೇಷತೆ ಏನು? ಈ ಬಗ್ಗೆ ಇಲ್ಲಿದೆ ಒಂದು ಸ್ಪೆಷಲ್ ರಿಪೋರ್ಟ್. ನೀವು ನೋಡ್ತಾ ಇದ್ದೀರಾ BB News Kannada, ನಾನು ಭುವನ. ಶಕ್ತಿಶಾಲಿ ವಿಮಾನಗಳಲ್ಲಿ ಒಂದಾದಂತಹ ಬೋಯಿಂಗ್ ಇ ಫೋರ್ ಬಿ ಇದನ್ನ ಡೂಮ್ಸ್ ಡೇ ಪ್ಲೇನ್ ಅಂತಾನೂ ಕರೀತಾರೆ. ಇತ್ತೀಚೆಗೆ ವಾಷಿಂಗ್ಟನ್ ಡಿಸಿ ಸಮೀಪದ ಜಾಯಿಂಟ್ ಬೇಸ್ ಆಂಡ್ರ್ಯೂಸ್ನಲ್ಲಿ ಕಾಣಿಸಿಕೊಂಡಿದ್ದು ಜಾಗತಿಕವಾಗಿ ಭಾರೀ ಚರ್ಚೆಗೆ ಗ್ರಾಸವಾಗಿದೆ. ಹೌದು, ಸುಮಾರು ಐವತ್ತೊಂದು ವರ್ಷಗಳ ಇತಿಹಾಸವಿರುವಂತ ಈ ವಿಮಾನವನ್ನ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ವಾಷಿಂಗ್ಟನ್ನ ಹತ್ತಿರಕ್ಕೆ ಸ್ಥಳಾಂತರಿಸಿದ್ದಕ್ಕೆ ನಿರ್ಧಾರ ಮಾಡಿದ್ದಾರೆ. ಇದು ಆತಂಕ ಮತ್ತು ಕುತೂಹಲ ಎರಡನ್ನೂ ಕೂಡ ಮೂಡಿಸಿದೆ. ಹಾರುವ ಪೆಂಟಗನ್ ಎಂದೇ ಕರೆಯಲ್ಪಡುವಂತಹ ಡೂಮ್ಸ್ ಡೇ ವಿಮಾನವು ಅಣುಯುದ್ಧ ಅಥವಾ ಯಾವುದೇ ದೊಡ್ಡ ಮಟ್ಟದ ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ನೆಲದ ಮೇಲಿನ ಕಮಾಂಡ್ ಸೆಂಟರ್ಗಳು ನಾಶವಾದ್ರೆ ಅಮೆರಿಕದ ಅಧ್ಯಕ್ಷರು ಮತ್ತು ರಕ್ಷಣಾ ಸಚಿವರು ಈ ವಿಮಾನದ ಮೂಲಕವೇ ಇಡೀ ದೇಶದ ಸೈನ್ಯವನ್ನ ನಿಯಂತ್ರಿಸಬಹುದಂತೆ. ಇದು ಅಣುಬಾಂಬ್ ಸ್ಫೋಟದಿಂದ ಉಂಟಾಗುವಂತಹ ವಿದ್ಯುತ್ ಕಾಂತೀಯ ಅಲೆಗಳನ್ನ ತಡೆದುಕೊಳ್ಳುವಂತ ಸಾಮರ್ಥ್ಯ ಕೂಡ ಹೊಂದಿದೆಯಂತೆ. ಈ ವಿಮಾನವು ಸತತವಾಗಿ ಮೂವತ್ತೈದು ಗಂಟೆಗಳ ಕಾಲ ಆಕಾಶದಲ್ಲಿಯೇ ಹಾರಾಟ ನಡೆಸಲಿದ್ದು, ಆಗಸದಲ್ಲಿಯೇ ಇಂಧನವನ್ನ ಮರುಪೂರೈಕೆ ಮಾಡಿಕೊಂಡ್ರೆ ಸತತ ಒಂದು ವಾರದವರೆಗೂ ಕೂಡ ಕೆಳಗಿಳಿಯದೆ ಹಾರಾಡಬಲ್ಲದಂತೆ. ಇದರಲ್ಲಿ ಅರವತ್ತೇಳು ಉಪಗ್ರಹಗಳ ಡಿಸ್ಕ್ಗಳು ಹಾಗೂ ಅಂಟೆನಾಗಳಿದೆಯಂತೆ. ಇನ್ನು ಸಮುದ್ರದ ಆಳದಲ್ಲಿರುವಂತಹ ಜಲಾಂತರ್ಗಾಮಿಗಳ ಜೊತೆಗೆ ಇದು ಕೆಲಸವನ್ನ ಕೂಡ ಮಾಡಬಲ್ಲದು, ಹೋರಾಡಬಹುದು. ಅತ್ಯಾಧುನಿಕ ತಂತ್ರಜ್ಞಾನವಿದೆಯಂತೆ ಇದಕ್ಕೆ. ಇನ್ನು ವಿಮಾನದ ಒಳಗೆ ಕಾನ್ಫರೆನ್ಸ್ ರೂಮ್ಗಳಿವೆ, ಬ್ರೀಫಿಂಗ್ ಕೊಠಡಿಗಳಿದೆ. ಇನ್ನು ನೂರ ಹನ್ನೆರಡು ಮಂದಿ ಸಿಬ್ಬಂದಿ ಇಲ್ಲಿ ಇರೋದಕ್ಕೆ ವ್ಯವಸ್ಥೆ ಕೂಡ ಇದೆ. ಇರಾನ್ ಮತ್ತು ಇಸ್ರೇಲ್ ನಡುವೆ ಹೆಚ್ಚುತ್ತಾ ಇರುವಂತಹ ಯುದ್ಧದ ಭೀತಿ ಹಾಗೂ ಇರಾನಿನ ಪರಮಾಣು ತಾಣಗಳ ಮೇಲೆ ಅಮೆರಿಕ ದಾಳಿ ಮಾಡಬಹುದು ಎಂಬ ಊಹಾಪೋಹಗಳ ನಡುವೆ ಈ ವಿಮಾನ ಕೂಡ ಇದೀಗ ಸಜ್ಜಾಗಿದೆ. ವಾಷಿಂಗ್ಟನ್ನ ಸಮೀಪ ಈ ವಿಮಾನ ಇರುವುದು ಅಧ್ಯಕ್ಷರಿಗೆ ಮತ್ತು ಉನ್ನತ ಮಿಲಿಟರಿ ಅಧಿಕಾರಿಗಳಿಗೆ ಯಾವುದೇ ಕ್ಷಣದಲ್ಲಿ ವಿಮಾನವೇರಿ ಕಾರ್ಯಾಚರಣೆ ನಡೆಸೋದಕ್ಕೆ ಅನುವು ಮಾಡಿಕೊಡ್ತದಂತೆ. ಇದು ಅಮೆರಿಕದ ಶತ್ರು ರಾಷ್ಟ್ರಗಳಿಗೆ ನಾವು ಯಾವುದೇ ಪರಿಸ್ಥಿತಿಗೆ ಸಿದ್ಧ ಎಂಬ ಪ್ರಬಲ ಎಚ್ಚರಿಕೆಯ ಸಂದೇಶವನ್ನ ನೀಡ್ತಿದೆ. ಒಟ್ಟಾರೆಯಾಗಿ ಅಮೆರಿಕ ಈ ಮೂಲಕವೂ ತಾನು ಯಾರ ಜೊತೆಗೆ ಬೇಕಾದ್ರೂ ಯುದ್ಧಕ್ಕೆ ರೆಡಿ ಅನ್ನೋ ಸಂದೇಶವನ್ನ ನೀಡ್ತಿದೆ. ಎಸ್, ಇದಾಗಿತ್ತು ಈ ಹೊತ್ತಿನ ವಿಶೇಷ ಸುದ್ದಿ. ನೈಜ ಹಾಗೂ ತಾಜಾ ಸುದ್ದಿ, ಪ್ರಾಮಾಣಿಕ ವರದಿ, ನಿಷ್ಠುರ ವಿಶ್ಲೇಷಣೆಗಾಗಿ ಸದಾ ನೋಡ್ತಾ ಇರಿ BB News Kannada. ಇದು ಕನ್ನಡಿಗರ ಪ್ರತಿಧ್ವನಿ.